ನೋಡಿ ಅಳಿಯಂದ್ರೆ, ನಾವು ನಿಮಗೆ ಮಗಳನ್ನು ಕೊಟ್ಟಿದ್ದೇವೆ ಅಂದರೆ ನೀವು ನಮ್ಮನ್ನು ಕಾಲು ಕೆಳಗೆ ಹತ್ತಿಕ್ಕಲು ನೋಡಬೇಡಿ. ನೀವು ಹೇಳುವ ನ್ಯಾಯಸಮ್ಮತವಲ್ಲದ ಮಾತುಗಳನ್ನು ನಾವು ಕೇಳುತ್ತೇವೆ ಅಂತ ಅಂದುಕೊಳ್ಳಬೇಡಿ. ನಿಮ್ಮ ಅಣ್ಣ ಅಪ್ಪನನ್ನು ಕರೆಸಿ ಅವರೊಂದಿಗೆ ಹೋಗು ಅಂತ ಹೇಳಲಿಕ್ಕೆ ನಿಮಗೆಷ್ಟು ಧೈರ್ಯ? ಅಷ್ಟಕ್ಕೂ ನನ್ನ ಮಗಳನ್ನು ಖರೀದಿಸಿ ತಂದಿದ್ದೀರಾ? ನನ್ನ ಮಗಳನ್ನು ಖರೀದಿಸುವಷ್ಟು ನಿಮ್ಮಲ್ಲಿ ಹಿಮ್ಮತ್ತಿದೆಯಾ? ಅರೇ, ಇವಳು ನನಗೆ ಈ ವಿಷಯ ಹೇಳುತ್ತಲೇ ಇರಲಿಲ್ಲ. ಇವಳು ತನ್ನ ಅಣ್ಣನೊಂದಿಗೆ ಮಾತನಾಡುವಾಗ ನಾನು ಕೇಳಿಸಿಕೊಂಡಿದ್ದು ಒಳ್ಳೆಯದಾಯಿತು ಅಂತ ಭೀಮಣ್ಣನವರು ತಮ್ಮ ಅಳಿಯ ಶ್ರೀಕಾಂತನಿಗೆ ಹೇಳುವಷ್ಟರಲ್ಲಿ ಅವನು, ಮಾವನವರೇ, ನಿಮಗೆ ನನ್ನದೇ ತಪ್ಪು ಕಾಣಿಸುತ್ತಿದೆಯಾ? ನೀವು ನಿಮ್ಮ ಮಗಳ ಬಗ್ಗೆ ಒಂದಿಷ್ಟು ಹೇಳುತ್ತಿಲ್ಲ, ಅವಳ ತಪ್ಪನ್ನು ಒಂದಿಷ್ಟು ಹೇಳುತ್ತಿಲ್ಲ. ಬೇಸಿಗೆ ರಜೆಗಾಗಿ ಒಂದು ತಿಂಗಳ ಮಟ್ಟಿಗೆ ನನ್ನ ತಂಗಿ ಇಲ್ಲಿಗೆ ಬಂದಿರುತ್ತಾಳೆ. ಅವಳನ್ನು ಇಲ್ಲಿ ಇರದಂತೆ ಮಾಡಿಬಿಡುತ್ತಾಳೆ ಇವಳು. ಪಾಪ ನನ್ನ ತಂಗಿ ಇಲ್ಲಿಂದ ಅಳುತ್ತಾ ಹೋಗುವಂತೆ ಮಾಡುತ್ತಾಳೆ ಇವಳು ಅಂತ ತಿರುಗಿ ಹೇಳಿದಾಗ ಭೀಮಣ್ಣನವರು, ಆಯ್ತು, ಒಂದು ಮಾತು ಹೇಳಿ, 11 ತಿಂಗಳು ನನ್ನ ಮಗಳಲ್ಲಿ ಕಾಣದೇ ಇರುವ ಕೊರತೆ ನಿಮ್ಮ ತಂಗಿ ಒಂದು ತಿಂಗಳ ಮಟ್ಟಿಗೆ ಇಲ್ಲಿಗೆ ಬಂದಾಗ ಏಕೆ ಕಾಣುತ್ತದೆ? ಆ ಸಮಯದಲ್ಲಿ ನಿಮಗೆ ಅಂಥದ್ದೇನು ದೋಷ ಕೊರತೆ ಕಾಣುತ್ತದೆ ನನ್ನ ಮಗಳ ಸೃಷ್ಟಿಯಲ್ಲಿ? ಅವಳಲ್ಲಿ ಅಂತಹ ಬದಲಾವಣೆ ಏನಾಗುತ್ತದೆ? ಅಷ್ಟು ದೋಷಗಳು ಒಮ್ಮೆಲೆ ಏಕೆ ಕಾಣಿಸಿಕೊಳ್ಳುತ್ತವೆ ಅವಳಲ್ಲಿ? ಅದು ನಿನ್ನ ತಾಯಿಗೂ ಕೂಡ ಕಾಣಲು ಶುರುವಾಗುತ್ತದೆ, ನಿನಗೂ ಕೂಡ ಕಾಣಲು ಶುರುವಾಗುತ್ತದೆ. ಅದಕ್ಕೂ ಮೊದಲು ನಿಮ್ಮ ತಾಯಿಗೆ ನನ್ನ ಮಗಳ ದೋಷಗಳು ಕಾಣುವುದಿಲ್ಲ, ನಿನಗೂ ಕಾಣುವುದಿಲ್ಲ, ನೀವು ಖುಷಿಯಾಗಿಯೇ ಇರುತ್ತೀರಿ ಅಂತ ಕೇಳಿದಾಗ ಶ್ರೀಕಾಂತನು, ಇದರಿಂದಲೇ ಗೊತ್ತಾಗುತ್ತದೆ ಅಲ್ಲವೇ ಮಾವನವರೇ, ನಿಮ್ಮ ಮಗಳಿಗೆ ನನ್ನ ತಂಗಿಯನ್ನು ಕಂಡರೆ ಆಗುವುದಿಲ್ಲ ಅಂತ. ಯಾವಾಗ ನನ್ನ ತಂಗಿ ಇಲ್ಲಿಗೆ ಬರುತ್ತಾಳೋ ಆಗ ಇವಳ ನಾಟಕ ಶುರುವಾಗುತ್ತದೆ ಅಂತ ಹೇಳಿದಾಗ ಭೀಮಣ್ಣನವರು, ಹೌದಾ, ಯಾವ ನಾಟಕ ಶುರು ಮಾಡುತ್ತಾಳೆ ನನ್ನ ಮಗಳು, ಸ್ವಲ್ಪ ತಿಳಿಸಿ ಹೇಳಿ ಅಂತ ಕೇಳಿದರು. ನೀವೇ ಕೇಳಿ ಮಾವನವರೇ, ಅದನ್ನು ನನ್ನ ಬಾಯಿಂದ ಹೇಳುವುದಕ್ಕಿಂತ ಸೃಷ್ಟಿಯ ಬಾಯಿಂದಲೇ ಕೇಳಿದರೆ ಒಳ್ಳೆಯದು. ಇವಳು ಕುಳಿತು ಚೆನ್ನಾಗಿ ಒಂದೆರಡು ಮಾತನ್ನು ನನ್ನ ತಂಗಿಯೊಂದಿಗೆ ಮಾತನಾಡುವುದಿಲ್ಲ ಅಂತ ಶ್ರೀಕಾಂತನು ಸೃಷ್ಟಿಯ ದೋಷವನ್ನು ಹೇಳಿದಾಗ ಸೃಷ್ಟಿಯು, ಅಪ್ಪ, ಯಾರಾದರೂ ಸ್ವಲ್ಪ ಹೊತ್ತು ನನ್ನ ಹತ್ತಿರ ಇದ್ದರಲ್ಲವೇ ನಾನು ಮಾತನಾಡುವುದು? ಬೆಳಗ್ಗೆ ಇವರೆಲ್ಲ 8 ಗಂಟೆಗೆ ಏಳುತ್ತಾರೆ. ಅಷ್ಟರಲ್ಲಿ ನಾನು ಇವರಿಗೆಲ್ಲ ಚಹಾ ಮಾಡಿ ತಯಾರಿ ಇಟ್ಟಿರುತ್ತೇನೆ. ಚಹಾ ಕುಡಿದು ಇವರೆಲ್ಲ ಹೊರಗೆ ಹೋಗುತ್ತಾರೆ. ಹೊರಗಡೆ ಗಾರ್ಡನ್ನಲ್ಲಿ ಚೇರ್ ಹಾಕಿಕೊಂಡು ಕುಳಿತು 2-2 3-3 ತಾಸು ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾರೆ. ನಾನು ಮನೆಯಲ್ಲಿ ಒಬ್ಬಳೇ ಇರುತ್ತೇನೆ. ಕಸ ಮುಸುರೆ ಮಾಡಿ ಅಡುಗೆ ಮಾಡುತ್ತೇನೆ. 12 ಗಂಟೆ ಅಷ್ಟೊತ್ತಿಗೆ ಇವರು ಎದ್ದು ಬಂದು ಸ್ನಾನ ಮಾಡಿ ನಾಷ್ಟ ಮಾಡಿ ಮತ್ತೆ ಅಕ್ಕ ಅತ್ತೆಯ ರೂಮನ್ನು ಸೇರಿಕೊಳ್ಳುತ್ತಾಳೆ. ಅಲ್ಲಿಯೇ ಕುಳಿತು 4 ಗಂಟೆಯವರೆಗೂ ಇವರ ಮಾತುಗಳು ನಡೆದಿರುತ್ತವೆ. ನಾನು ಮಧ್ಯಾಹ್ನ ಫ್ರೀ ಆದಾಗ ಇವರೊಟ್ಟಿಗೆ ಕುಳಿತುಕೊಳ್ಳಲು ಹೋದಾಗ ಇವರು ಯಾವ ಮಾತುಗಳನ್ನು ಮಾತನಾಡುವುದಿಲ್ಲ, ಸುಮ್ಮನೆ ಕುಳಿತು ಬಿಡುತ್ತಾರೆ. ಇವರು ಇಷ್ಟೊತ್ತು ಮಾತನಾಡದೆ ಸುಮ್ಮನೆ ಮಲಗಿದ್ದರು ಅಂತ ಅನ್ನಿಸಬೇಕು, ಆ ಥರ ಇರುತ್ತಾರೆ.
ಆಗ ನಾನೇನು ಮಾಡಬೇಕು ನೀವೇ ಹೇಳಿ? ನಾನು ನನ್ನ ಮನಸ್ಸಿಗೆ ಇಷ್ಟವಾದ ಅಡುಗೆಯನ್ನು ಚೆನ್ನಾಗಿ ಮಾಡಿದ್ದರೂ ಕೂಡ ಇವರಿಂದ ಒಂದು ಹೊಗಳಿಕೆಯ ಮಾತಿರಲಿ, ಅದನ್ನು ಸರಿಯಾಗಿ ತಿನ್ನುವುದಿಲ್ಲ. ಎಷ್ಟು ಬೇಕೋ ಅಷ್ಟೇ ಮಾತು ಮಾತನಾಡಿದರೆ ಅದರಲ್ಲಿ ಒಂದು ಕುಂದು ಕೊರತೆ. ಒಂದು ರೀತಿಯಿಂದ ನಾನು ಈ ಮನೆಯಲ್ಲಿ ಎಲ್ಲರಿಂದ ತಿರಸ್ಕಾರ ಮಾಡಲ್ಪಟ್ಟಿರುತ್ತೇನೆ. ನನ್ನ ಅತ್ತೆಯಾದವರು ನನ್ನೊಂದಿಗೆ ಎಷ್ಟು ಸರಿಯಾಗಿ ಮಾತನಾಡುತ್ತಿದ್ದರು. ಅವರು ಹೇಳಿದ್ದನ್ನ ನಾನು ಮಾಡಿಕೊಡುತ್ತಿದ್ದೆ, ಅವರು ಹೇಳಿದ ಹಾಗೆಯೇ ನಾನು ನಡೆದುಕೊಳ್ಳುತ್ತಿದ್ದೆ. ಆದರೆ ಇವರಿಗೆ ನನ್ನ ಅಕ್ಕಳನ್ನ ನೋಡಿ ಏನಾಗುತ್ತದೆಯೋ ಏನೋ. ಅದು ಎಷ್ಟರ ಮಟ್ಟಿಗೆ ಅಂದರೆ ನಿಮ್ಮ ಅಳಿಯನು ಕೂಡ ಆಫೀಸಿನಿಂದ ಬಂದ ಕೂಡಲೇ ಸೀದಾ ತನ್ನ ತಾಯಿಯ ರೂಮನ್ನು ಸೇರಿಕೊಳ್ಳುತ್ತಾರೆ. ಅಂದರೆ ಪೂರ್ತಿ ಪರಿವಾರ ಒಟ್ಟಿಗೆ ಕುಳಿತು ಮಾತನಾಡುತ್ತಾರೆ. ನಿಜವಾಗ್ಲೂ ನಾನು ಈ ಮನೆಯಲ್ಲಿ ಒಬ್ಬಂಟಿಯಾಗಿ ಬಿಡುತ್ತೇನೆ. ಯಾರಿಗೂ ನನ್ನ ಬಗ್ಗೆ ಯೋಚನೆಯೇ ಇಲ್ಲ. ಮೇಲಾಗಿ ಎಲ್ಲಾ ಕೊರತೆಗಳನ್ನು ನನ್ನಲ್ಲಿಯೇ ಹುಡುಕುತ್ತಾರೆ. ಮತ್ತೊಂದು ದೊಡ್ಡ ವಿಷಯ ಏನೆಂದರೆ ಶ್ರೀಕಾಂತರು ಇವರಿಗೂ ಕೂಡ ಅತ್ತೆಯಂತೆ ಏನಾಗುತ್ತದೆಯೋ ಏನೋ. ಇವರು ಮಾತು ಮಾತಿಗೂ ನನ್ನನ್ನು ಬೈಯುತ್ತಾರೆ. ಅದು ಎಲ್ಲರ ಎದುರು, ನನ್ನ ತಪ್ಪು ಇಲ್ಲದೇ ಇರುವಾಗ. ಇವರು ತಮ್ಮ ಪತ್ನಿಯನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದೇನೆ ಅಂತ ತೋರಿಸಿಕೊಡುವುದಕ್ಕೋಸ್ಕರ ಅಂತ ನೇರವಾಗಿ ಅಲ್ಲಿ ಹೇಳಿದಾಗ ಸೃಷ್ಟಿಯ ಅತ್ತೆ ಸುಬ್ಬಮ್ಮ, ಏಕಿಷ್ಟು ಸುಳ್ಳು ಹೇಳುತ್ತಿರುವೆ ಸೊಸೆ? ನೀನು ನನ್ನ ಹೆಣ್ಣು ಮಗಳ ಹತ್ತಿರ ಯಾವಾಗ ಬಂದು ಕುಳಿತಿರುವೆ? ಆ ದೇವರಿಗಾದರೂ ಹೆದರು, ಅಷ್ಟು ಸುಳ್ಳು ಹೇಳಬೇಡ. ಮನೆಯ ಸೊಸೆ ಆಗಿದ್ದರಿಂದ ನೀನು ಬೆಳಗ್ಗೆ ಸಂಜೆ ಅಡಿಗೆ ಮನೆಯ ಕೆಲಸಗಳನ್ನು ಮಾಡಲೇಬೇಕಾಗುತ್ತದೆ. ಅಷ್ಟಕ್ಕೂ ಕೆಲಸ ಮುಗಿದ ಮೇಲೆ ಪ್ರತಿ ಮಧ್ಯಾಹ್ನ ಮಲಗುತ್ತೀಯ, ಇಲ್ಲದಿದ್ದರೆ ಫೋನಿನಲ್ಲಿ ನಿನ್ನ ತಾಯಿ ಅಥವಾ ಅಕ್ಕ ತಂಗಿಯರೊಂದಿಗೆ ಮಾತನಾಡುತ್ತಾ ಇರುತ್ತೀಯ. ದಿನಪೂರ್ತಿ ನಿನಗೆ ಫೋನಿನಿಂದ ಪುರುಸೊತ್ತು ಸಿಗದಿದ್ದಾಗ ನನ್ನ ಮಗಳೊಂದಿಗೆ ಮಾತನಾಡಲು ಪುರುಸೊತ್ತೆಲ್ಲಿ ಸಿಗುತ್ತದೆ ಅಂತ ಹೇಳಿದಳು. ಸೃಷ್ಟಿಯ ತಂದೆ ಇವೆಲ್ಲ ಮಾತುಗಳನ್ನು ಕೇಳುತ್ತಾ ನಿಂತಿದ್ದರು. ಆಗ ಮತ್ತೆ ಸೃಷ್ಟಿ, ಅಪ್ಪ ಈಗ ನೀವೇ ಹೇಳಿ, ನಾನು ಅಮ್ಮನೊಂದಿಗೆ ಎಷ್ಟು ಮಾತನಾಡುತ್ತೇನೆ ಅಂತ? ದಿನಕ್ಕೆ 5-10 ನಿಮಿಷ ಅವಳೊಂದಿಗೆ ನಾನು ಫೋನಿನಲ್ಲಿ ಮಾತನಾಡಿದರೆ ಇವರಿಗೆ ಬೇಜಾರಾಗುತ್ತದೆ. ಪ್ರಿಯಾ ಅಕ್ಕಳಿಂದ ಇವರಿಗೆ ಹೆಚ್ಚಿನ ಕಿರಿಕಿರಿ ಅನಿಸುತ್ತದೆ. ಅತ್ತೆಗೆ ನನ್ನ ಅಕ್ಕಳೆಂದರೆ ಏನನಿಸುತ್ತದೆಯೋ ಏನೋ. ಅವಳು ನನಗೆ ಫೋನ್ ಕಾಲ್ ಮಾಡಿ ಮಾತನಾಡುತ್ತಿದ್ದರೆ ಅಥವಾ ನಾನು ಅವಳಿಗೆ ಕಾಲ್ ಮಾಡಿ ಮಾತನಾಡುತ್ತಿದ್ದರೆ ಇವರ ಕಿರಿಚಾಟ ಒದರಾಟ ತುಂಬಾ ಜೋರಾಗುತ್ತದೆ. ಪಾಪ ಅವಳು ಹೆದರಿಕೊಂಡು ಕಾಲ್ ಕಟ್ ಮಾಡುತ್ತಾಳೆ. ಅತ್ತೆ ಹೇಳುವ ಪ್ರಕಾರ ಅಮ್ಮ ಮತ್ತು ಅಕ್ಕ ನನಗೆ ಕಲಿಸಿಕೊಡುತ್ತಾರೆ ಅಂತ. ನಾನು ಅವರ ಮಾತು ಕೇಳಿ ಗಂಡನ ಮನೆಯನ್ನ ಹಾಳು ಮಾಡುತ್ತೇನಂತೆ. ಇದಕ್ಕೆಲ್ಲ ನನ್ನ ತವರಿನವರು ಕುಮ್ಮಕ್ಕು ಕೊಡುತ್ತಾರಂತೆ. ಈಗ ನೀವೇ ಹೇಳಿ, ನಾನು ಈ ಮನೆಯಲ್ಲಿ ಹೇಗಿರಬೇಕಾದೀತು ಅಂತ ಕೇಳಿದಳು. ಅಷ್ಟರಲ್ಲಿ ಸೃಷ್ಟಿಯ ನಾದಿನಿ ರಾಗಿಣಿಯು ಶ್ರೀಕಾಂತನಿಗೆ, ಅಣ್ಣ ಹೋಗ್ಲಿ ಬಿಡು, ಸಮಾಧಾನ ಮಾಡಿಕೊ. ನನ್ನಿಂದ ಅತ್ತಿಗೆಗೆ ತೊಂದರೆಯಾಗುತ್ತಿದ್ದರೆ ಮತ್ತು ಈ ಮನೆಯಲ್ಲಿ ಜಗಳ ನಡೆಯುವುದಕ್ಕೆ ನಾನೇ ಕಾರಣ ಆಗಿದ್ದರೆ ಇನ್ನು 2-3 ದಿನದಲ್ಲಿ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ. ಮತ್ತೊಮ್ಮೆ ಇಲ್ಲಿಗೆ ಬರುವುದಿಲ್ಲ. ಹಾಗೊಮ್ಮೆ ಬಂದರೂ ಕೇವಲ ಒಂದೆರಡು ದಿನ ಅಮ್ಮನೊಂದಿಗೆ ಇದ್ದು ಹೋಗುತ್ತೇನೆ. ಆದರೆ ದಯವಿಟ್ಟು ನೀವು ಜಗಳ ಮಾಡಬೇಡಿ ಅಂತ ಹೇಳಿದಳು.
ಆಗ ಶ್ರೀಕಾಂತನು, ನೋಡಿದ್ರಾ ಮಾವ, ನನ್ನ ತಂಗಿಯನ್ನ? ಪಾಪ ಗಂಡನ ಮನೆಯಿಂದ ಬಂದಿದ್ದಾಳೆ. ಒಮ್ಮೆಯೂ ಅವಳು ಕಣ್ಣೀರು ಹಾಕದೆ ಇಲ್ಲಿಂದ ಹೋಗುವುದಿಲ್ಲ. ಅವಳದು ಈ ಮನೆಯಲ್ಲಿ ಇಷ್ಟೇ ಮರ್ಯಾದೆ. ನೀವೇ ಕಣ್ಣಾರೆ ನೋಡಿದ್ರಿ ಮಾವ, ಮತ್ತೇನಾದರೂ ನೀವು ನೋಡುವುದಿದೆಯಾ? ಇಂದು ಎಲ್ಲವೂ ನಿಮ್ಮ ಕಣ್ಣೆದುರು ನಡೆಯುತ್ತಿದೆ ಅಂತ ತಾಯಿ ಹಾಗೂ ತಂಗಿ ಅಳುವುದನ್ನ ತೋರಿಸುತ್ತಾ ಹೇಳಿದ. ಆಗ ಭೀಮಣ್ಣನವರು, ಹಾ ಅಳಿಯಂದ್ರೆ, ನೋಡಿದೆ, ಎಲ್ಲವನ್ನೂ ನೋಡಿದೆ, ಎಲ್ಲವನ್ನೂ ಕೇಳಿದೆ ಮತ್ತು ಎಲ್ಲವನ್ನೂ ಅರ್ಥ ಮಾಡಿಕೊಂಡೆ. ಒಂದು ಮಾತು ಕೇಳುತ್ತೇನೆ ರಾಗಿಣಿ ಮಗಳೇ, ನಿಜವನ್ನೇ ಹೇಳು. ನೀನು ನಿನ್ನ ಗಂಡನ ಮನೆಯಲ್ಲಿ ಇದ್ದಾಗ ನಿನ್ನ ತಾಯಿಯೊಂದಿಗೆ ಫೋನಿನಲ್ಲಿ ಮಾತನಾಡುವುದಿಲ್ಲವೇ ಅಂತ ಕೇಳಿದಾಗ ಶ್ರೀಕಾಂತನ ತಾಯಿ, ಏಕೆ ಮಾತನಾಡುವುದಿಲ್ಲ ಬೀಗರೆ, ನೀವೇನು ಕೇಳುತ್ತಿದ್ದೀರಿ? ಆದರೆ ನಿಮ್ಮ ಮಗಳು ಮಾತನಾಡುವಷ್ಟು ಮಾತನಾಡುವುದಿಲ್ಲ ಅಂತ ಹೇಳಿದಳು. ಹೌದಾ, ಹಾಗಾದ್ರೆ ನೀವು ನಿಮ್ಮ ಮಗಳ ಗಂಡನ ಮನೆಯನ್ನು ಹಾಳು ಮಾಡಲು ಪ್ರಯತ್ನಿಸುತ್ತೀರಿ ಅಂದಾಯಿತು ಅಂತ ಭೀಮಣ್ಣನವರು ಕೇಳಿದಾಗ ಸೃಷ್ಟಿಯ ಅತ್ತೆ ಏನನ್ನು ಹೇಳದೆ ಸುಮ್ಮನೆ ನಿಂತು ಬಿಟ್ಟಳು. ಆ ಪ್ರಶ್ನೆಗೆ ಅವಳಲ್ಲಿ ಉತ್ತರ ಬರಲಿಲ್ಲ. ಮತ್ತೆ ಭೀಮಣ್ಣನವರು ಮುಂದುವರೆದು, ನನ್ನ ಮಗಳು ಫೋನಿನಲ್ಲಿ ಹೆಚ್ಚು ಮಾತನಾಡುವುದಕ್ಕೆ ಅವಳಲ್ಲಿ ನಿಮಗೆ ಹೆಚ್ಚು ಕೊರತೆ ಕಾಣಿಸುತ್ತಿದೆ. ಅವೆಲ್ಲ ಕುಂದು ಕೊರತೆಗಳು ಈ ಬೇಸಿಗೆ ರಜೆಯಲ್ಲಿ ಮಾತ್ರ ನಿಮಗೆ ಕಾಣಿಸುತ್ತವೆ. ಉಳಿದ 11 ತಿಂಗಳು ಬಹಳ ನೆಮ್ಮದಿಯಿಂದ ಕಳೆಯುತ್ತೀರಿ ನೀವು. ಹಾಗಿದ್ದರೆ ನಾನೊಂದು ಕೆಲಸ ಮಾಡುತ್ತೇನೆ. ಇನ್ನೂ ಹೆಚ್ಚು ಮಾತು ಬೆಳೆಸದೆ ನನ್ನ ಮಗಳನ್ನು ನನ್ನೊಂದಿಗೆ ಇಲ್ಲಿಂದ ಕರೆದುಕೊಂಡು ಹೋಗುತ್ತೇನೆ. ಅವಳಿಗೂ ಕೂಡ ಸತತವಾಗಿ ಇಲ್ಲಿ ಇದ್ದು ಬೇಜಾರಾಗಿರಬಹುದು. ರಾಗಿಣಿಯು ಹೇಗೆ ಇಲ್ಲಿ ಬೇಸಿಗೆ ರಜೆಯನ್ನು ಕಳೆಯಲು ಬಂದಿದ್ದಾಳೋ ಹಾಗೆಯೇ ನನ್ನ ಮಗಳನ್ನು ನಾನು ಇಲ್ಲಿಂದ ಕರೆದುಕೊಂಡು ಹೋಗುತ್ತೇನೆ. ಅವಳು ಕೂಡ ಒಂದು ತಿಂಗಳು ತವರು ಮನೆಯಲ್ಲಿ ಇದ್ದು ಬೇಸಿಗೆಯನ್ನು ಕಳೆದು ಬರಲಿ. ಅಳಿಯಂದ್ರೆ, ಇದರಿಂದ ನಿಮ್ಮ ತಂಗಿ ಮರ್ಯಾದೆಯಿಂದ ಬಂದು ಮರ್ಯಾದೆಯಿಂದ ಹೋದಂತೆ ಆಗುತ್ತದೆ ಮತ್ತು ಪ್ರತಿದಿನ ನಿಮ್ಮ ಮನೆಯಲ್ಲಿ ಅತ್ತು ಕರೆಯುವುದು ಆಗುವುದಿಲ್ಲ. ಪ್ರತಿದಿನ ನಿಮ್ಮ ಮನೆಯಲ್ಲಿ ನಾಟಕ ನಡೆಯುವುದಿಲ್ಲ. ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತದೆ. ರಜೆ ಮುಗಿದ ತಕ್ಷಣ ಸೃಷ್ಟಿ ವಾಪಸ್ ಬಂದು ಬಿಡುತ್ತಾಳೆ. ಈಗ ಅವಳು ನನ್ನೊಂದಿಗೆ ಹೇಗೆ ಬರುತ್ತಾಳೋ ಹಾಗೆಯೇ ಅವಳನ್ನು ನಾನೇ ಮರಳಿ ಕರೆದುಕೊಂಡು ಬಂದು ಬಿಡುತ್ತೇನೆ. ಆಯ್ತಾ ರಾಗಿಣಿ, ನೀನು ಈಗ ಎಷ್ಟು ತಿಳುವಳಿಕೆಯ ಮಾತನ್ನು ಆಡಿದೆಯೋ ಅದೇ ತಿಳುವಳಿಕೆಯನ್ನು ನೀನು ಪ್ರತಿದಿನ ಮನೆಯಲ್ಲಿ ತೋರಿಸುತ್ತಿದ್ದರೆ ಬಹುಶಃ ಈ ಜಗಳವೇ ಆಗುತ್ತಿರಲಿಲ್ಲ. ಅರೆ, ನೀವೇ ಇದನ್ನು ಯೋಚನೆ ಮಾಡಬೇಕು. 11 ತಿಂಗಳು ಇಲ್ಲದ ಜಗಳ ನಿಮ್ಮ ಮನೆಯಲ್ಲಿ ಇದೇ ಒಂದು ತಿಂಗಳು ಏಕೆ ನಡೆಯುತ್ತದೆ ಅಂತ. ಮನೆಯಲ್ಲಿ ಅದೇ ಅತ್ತೆ ಇರುತ್ತಾಳೆ, ಅದೇ ಸೊಸೆ ಇರುತ್ತಾಳೆ, ಅದೇ ಮಗನೂ ಇರುತ್ತಾನೆ. ಆದರೆ ಅದೇ ಶಾಂತಿ ನೆಮ್ಮದಿ ಏಕಿರುವುದಿಲ್ಲ? ಈಗ ನೀವೇ ಹೇಳಿ ಅಳಿಯಂದ್ರೆ, ಹೀಗೇಕೆ ಆಗುತ್ತದೆ ಅಂತ ಅಂತ ವ್ಯಂಗ್ಯವಾಗಿ ಕೇಳಿದಾಗ ಶ್ರೀಕಾಂತನು, ನೋಡಿ ಮಾವನವರೇ, ಎಲ್ಲಿ 4 ಪಾತ್ರೆಗಳು ಇರುತ್ತವೆಯೋ ಅಲ್ಲಿ ಆವಾಜು ಇದ್ದೇ ಇರುತ್ತದೆ. ನನ್ನ ತಂಗಿ ಬಂದಾಗ ಸೃಷ್ಟಿಯ ಯಾವುದೇ ವಸ್ತು ಅವಳಿಗೆ ಇಷ್ಟವಾಗದಿದ್ದಾಗ ಅಥವಾ ಸೃಷ್ಟಿಯ ನಡವಳಿಕೆ ಇಷ್ಟವಾಗದಿದ್ದಾಗ ಅವಳು ಏನಾದರೂ ಅಂದರೆ ಸೃಷ್ಟಿ ಸಹಿಸಿಕೊಂಡು ಹೋಗಿದ್ದರೆ ಆಗುತ್ತಿತ್ತು.
ಇದು ಕೇವಲ 4-5 ದಿನದ ಮಾತಾಗಿರುತ್ತಿತ್ತು. ಆಮೇಲೆ ಅವಳು ತನ್ನ ಮನೆಗೆ ತಾನು ವಾಪಸ್ ಹೋಗುತ್ತಾಳೆ. ಅನಾವಶ್ಯಕವಾಗಿ ಇಷ್ಟು ದೊಡ್ಡ ವಿಷಯ ಮಾಡುವ ಜರೂರತ್ತೇನಿತ್ತು? ಇಷ್ಟು ದೊಡ್ಡ ಜಗಳ ಸೃಷ್ಟಿಯೇ ಮಾಡುತ್ತಾಳೆ ಅಂತ ತನ್ನ ಹೆಂಡತಿಯ ಮೇಲೆ ಆರೋಪ ಮಾಡಿದಾಗ ಸೃಷ್ಟಿಯು, ಇಲ್ಲ ಅಪ್ಪ, ನಾನಂತ ಕೆಲಸ ಮಾಡುವುದಿಲ್ಲ. ನೀವು ನಿಮ್ಮ ತಂಗಿಯ ಮಾತು ಕೇಳಿ ನಿಮ್ಮ ತನವನ್ನೇ ಕಳೆದುಕೊಳ್ಳುತ್ತೀರಿ. ನನಗೆ ಹೇಗೆ ಬೇಕೋ ಹಾಗೆ ಮಾತನಾಡುತ್ತೀರಿ, ಬೈಗುಳ ಬೈಯುತ್ತೀರಿ. ಮಾತು ಮಾತಿಗೂ ಸಿಟ್ಟಿನಿಂದ ಎಲ್ಲರ ಎದುರು, ಪೂರ್ತಿ ಪರಿವಾರದ ಎದುರು ನನ್ನ ತವರು ಮನೆಯವರನ್ನ ನಿಂದಿಸುತ್ತೀರಿ. ಮಾತು ಮಾತಿಗೂ ನಿನ್ನ ಅಣ್ಣ ಅಪ್ಪನನ್ನ ಕರೆಸಿಕೊಂಡು ಇಲ್ಲಿಂದ ಹೋಗು ಅಂತ ಹೇಳುತ್ತೀರಿ. ನಿಮ್ಮ ತಂಗಿಯ ಮಾತು ಕೇಳಿ ಕೇಳಿ ನೀವು ನನ್ನೊಂದಿಗೆ ಜಗಳಕ್ಕೆ ನಿಲ್ಲುತ್ತೀರಿ. ಇನ್ನು ನಿಮ್ಮ ಅವಶ್ಯಕತೆ ನನಗಿಲ್ಲ ಅಂತ ನೇರವಾಗಿ ಹೇಳಿದಾಗ ಶ್ರೀಕಾಂತನು, ನೋಡು ಸೃಷ್ಟಿ, ನಾನು ಪದೇ ಪದೇ ಅದನ್ನ ಅನ್ನುವುದಿಲ್ಲ. ಹಾ, ನನಗೆ ಬಹಳ ಸಿಟ್ಟು ಬಂದಾಗ ಯಾವಾಗಲಾದರೊಮ್ಮೆ ಅನ್ನುತ್ತೇನೆ ಅಂತ ಸಮಜಾಯಿಸಲು ನೋಡಿದ. ಹಾಗೇಕೆ ಅನ್ನುತ್ತೀರಿ ಅಳಿಯಂದ್ರೆ? ಏಕನ್ನುತ್ತೀರಿ? ನೋಡಿ ಅಳಿಯಂದ್ರೆ, ನಾವು ನಿಮಗೆ ಮಗಳನ್ನ ಕೊಟ್ಟಿದ್ದೇವೆ ಅಂದರೆ ನೀವು ನಮ್ಮನ್ನು ಕಾಲ ಕೆಳಗೆ ಹತ್ತಿಕ್ಕಲು ನೋಡಬೇಡಿ. ನೀವು ಹೇಳುವ ನ್ಯಾಯಸಮ್ಮತವಲ್ಲದ ಮಾತುಗಳನ್ನು ನಾವು ಕೇಳುತ್ತೇವೆ ಅಂತ ಅಂದುಕೊಳ್ಳಬೇಡಿ. ನಿಮ್ಮ ಅಣ್ಣ ಅಪ್ಪನನ್ನ ಕರೆಯಿಸಿ ಅವರೊಂದಿಗೆ ಹೋಗು ಅಂತ ಹೇಳಲಿಕ್ಕೆ ನಿಮಗೆಷ್ಟು ಧೈರ್ಯ? ನನ್ನ ಮಗಳನ್ನು ಖರೀದಿಸಿ ತಂದಿದ್ದೀರಾ? ನನ್ನ ಮಗಳನ್ನು ಖರೀದಿಸುವಷ್ಟು ನಿಮ್ಮಲ್ಲಿ ಹಿಮ್ಮತ್ತಿದೆಯಾ? ನೋಡಿ, ಮಗಳನ್ನು ಗಂಡನ ಮನೆಯಲ್ಲಿ ಅದೇ ಪರಿಸ್ಥಿತಿಯಲ್ಲಿ ಬಿಟ್ಟು ಅದು ಅವರ ಪರಿವಾರದ ವಿಷಯ, ಅವಳ ಹಣೆ ಬರಹ ಅಂತ ಅಂದುಕೊಳ್ಳಲು ನಮ್ಮನ್ನು ಬೇರೆ ಅಣ್ಣ ಅಪ್ಪರಂತೆ ತಿಳಿಯಬೇಡಿ. ಒಂದು ವೇಳೆ ನನ್ನ ಮಗಳ ಮೈ ಮೇಲೆ ಒಂದು ಸಣ್ಣ ಗಾಯವಾದರೂ ಕೂಡ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಖಂಡಿತವಾಗಿ ತಿಳಿದುಕೊಳ್ಳಬೇಡಿ, ಹುಡುಗಿಯ ಅಪ್ಪ ಇದ್ದಾನೆ, ಅವನೇನು ಮಾಡುತ್ತಾನೆ ಅಂತ, ತಗ್ಗಿಯೇ ತಗ್ಗುತ್ತಾನೆ ಅಂತ. ಆದರೆ ನನ್ನ ಮಗಳಿಂದ ತಪ್ಪು ನಡೆದರೆ ನಾನು 1000 ಸಲ ನಿಮಗೆ ತಲೆ ತಗ್ಗಿಸುತ್ತೇನೆ. ಒಂದು ವೇಳೆ ನನ್ನ ಮಗಳ ಸ್ವಲ್ಪವೂ ತಪ್ಪಿಲ್ಲದೆ ಅವಳ ಮೇಲೆ ಅನ್ಯಾಯ ನಡೆದರೆ ನನ್ನಂತಹ ಕೆಟ್ಟ ಮನುಷ್ಯ ಯಾರೂ ಆಗುವುದಿಲ್ಲ. ಅಳಿಯ ಆಗಿದ್ದೀರಿ, ಅಳಿಯನ ರೀತಿಯಲ್ಲಿ ನಡೆದುಕೊಳ್ಳಿರಿ. ರೀತಿ ನಿಯಮ ಬಿಟ್ಟು ಬೇರೆ ನಡೆದರೆ ನಮಗೂ ಕೂಡ ತಿಳಿಸಿಕೊಡಲು ಹೆಚ್ಚು ಸಮಯ ಬೇಕಾಗುವುದಿಲ್ಲ ಅಂತ ಅತಿಯಾದ ಸಿಟ್ಟಿನಿಂದ ಹೇಳಿದರು. ಸೃಷ್ಟಿಯ ತಂದೆಯ ಸಿಟ್ಟನ್ನ ನೋಡಿ ಶ್ರೀಕಾಂತನು ತುಂಬಾ ಹೆದರಿಕೊಂಡಿದ್ದ. ಆಗ ಮತ್ತೆ ಭೀಮಣ್ಣನವರು, ಆದರೆ ಈ ಸಮಯ ನಾನು ನನ್ನ ಮಗಳನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತಿದ್ದೇನೆ. ಆಗ ನಿಮ್ಮ ತಂಗಿಯನ್ನು ಚೆನ್ನಾಗಿ ಇಟ್ಟುಕೊಂಡು ಸುಖ ಸಂತೋಷದಿಂದ ಮರ್ಯಾದೆಯಿಂದ ಅವಳನ್ನು ಅವಳ ಮನೆಗೆ ಕಳುಹಿಸಿಕೊಡು. ಏಕೆಂದರೆ ನನ್ನ ಮಗಳು ಇಲ್ಲಿ ಇರುವವರೆಗೂ ನಿನ್ನ ತಂಗಿ ಮುಖದಲ್ಲಿ ಖುಷಿ, ಸಂತೋಷ ಮತ್ತು ಮರ್ಯಾದೆ ಇರುವುದಿಲ್ಲ. ಅದಕ್ಕಾಗಿ ನಿನ್ನ ತಂಗಿ ಯಾವಾಗ ಅವಳ ತವರು ಮನೆಗೆ ಬರುತ್ತಾಳೋ ಆಗ ನನ್ನ ಮಗಳು ತನ್ನ ತವರು ಮನೆಗೆ ಬರುತ್ತಾಳೆ. ಇದು ಎಲ್ಲಿಯವರೆಗೂ ನಡೆಯುತ್ತದೆ ಅಂದರೆ ನೀವೆಲ್ಲ ನಿಮ್ಮಲ್ಲಿ ಸುಧಾರಣೆ ಮಾಡಿಕೊಳ್ಳುವವರೆಗೂ ನಡೆಯುತ್ತದೆ ಮತ್ತು ನನ್ನ ಮಗಳಲ್ಲಿ ಕುಂದು ಕೊರತೆಗಳನ್ನು ಹುಡುಕುವುದನ್ನು ನಿಲ್ಲಿಸುವವರೆಗೂ ಅಂತ ಹೇಳುತ್ತಾ ಭೀಮಣ್ಣನವರು ತಮ್ಮ ಮಗಳ ಸೃಷ್ಟಿಯನ್ನು ಅಲ್ಲಿಂದ ಕರೆದುಕೊಂಡು ಹೋದರು. ಶ್ರೀಕಾಂತನು ಸುಮ್ಮನೆ ನಿಂತು ನೋಡುತ್ತಿದ್ದ. ಏಕೆಂದರೆ ಸೃಷ್ಟಿಯ ತಂದೆಯ ಸಿಟ್ಟನ್ನ ನೋಡಿ ಅವನ ಧೈರ್ಯವೇ ಉಡುಗಿ ಹೋಗಿತ್ತು. ಇಷ್ಟು ಸಣ್ಣ ಜಗಳ ಇಷ್ಟರ ಮಟ್ಟಿಗೆ ಹೋಗುತ್ತದೆ ಅಂತ ಅವನು ಅಂದುಕೊಂಡಿರಲಿಲ್ಲ.
ಅವನು ತನ್ನ ತಂಗಿಯ ಎದುರು ತಾನು ತನ್ನ ಪತ್ನಿಯನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದೇನೆ ಅಂತ ತೋರಿಸಲಿಕ್ಕೆ ಮಾತ್ರ ಈ ರೀತಿಯ ವರ್ತನೆ ಮಾಡುತ್ತಿದ್ದ ಮತ್ತು ತನ್ನ ಬೀಗರು ತನ್ನನ್ನು ಕಂಡರೆ ಹೆದರುತ್ತಾರೆ ಅಂತ ತೋರಿಸಲಿಕ್ಕೆ ಮಾಡುತ್ತಿದ್ದ. ಆದರೆ ಇಂದು ಅವನ ಒಣಜಂಬವು ಎಲ್ಲರೆದುರು ಅಪಮಾನಕ್ಕೆ ಈಡು ಮಾಡಿತು ಮತ್ತು ಅವನ ತಾಯಿಯ ಹರಕುಬಾಯಿಯನ್ನು ಮುಚ್ಚಿಕೊಂಡಿತು. ಸ್ನೇಹಿತರೆ, ಅಷ್ಟಕ್ಕೂ ಭೀಮಣ್ಣನವರು ತಮ್ಮ ಮಗಳು ಸೃಷ್ಟಿಯನ್ನ ಕರೆದುಕೊಂಡು ಹೋಗಿದ್ದೇ ಒಳ್ಳೆಯದಾಯಿತು ಅನಿಸುತ್ತದೆ. ಏಕೆಂದರೆ ಹೆಣ್ಣು ಹೆತ್ತವರು ಮಗಳ ಗಂಡನ ಮನೆಯವರಿಂದ ಎಷ್ಟು ಅಂತ ತಗ್ಗಿ ನಡೆಯಬೇಕು? ಯಾವುದೇ ಕಾರಣವಿಲ್ಲದೆ ಮತ್ತು ಮಗಳ ತಪ್ಪು ಇಲ್ಲದೆ ಇರುವಾಗ ಹೆಣ್ಣು ಹೆತ್ತ ತಂದೆ ತಾಯಿಯರು ಸೃಷ್ಟಿಯ ತಂದೆಯಂತೆ ಅಂತಹ ಮಗಳಿಗೆ ಬೆಂಬಲವಾಗಿ ನಿಲ್ಲಬೇಕು. ಸ್ನೇಹಿತರೆ, ಭೀಮಣ್ಣನವರು ಮಾಡಿದ್ದು ನಿಮಗೆ ಸರಿ ಅನಿಸಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.